ಇವತ್ತು ಜನತಾದಳ ಹೇಗೆ ಉದ್ಭವ ಆಯಿತು, ಹೇಗೆ ಬಂತು ಅಂತಕ್ಕಂಥದ್ದು ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಜನತಾದಳ ವಿಭಜನೆ ಆದ ಸಂದರ್ಭದಲ್ಲಿ ಜನತಾದಳ ಇವತ್ತು ಅವತ್ತಿಂದ ಒಂದು ಪಕ್ಷವನ್ನು ಕಟ್ಕೊಂಡು ಸನ್ಮಾನ್ಯ ದೇವೇಗೌಡರು ಇವತ್ತು ನಾವು ನಾಲ್ಕು ಜನ ಗೆದ್ದಂಥ ಸಂದರ್ಭದಲ್ಲೂ ಕೂಡ ಪಕ್ಷವನ್ನು ಉಳಿಸ್ಕೊಂಡು ಎಲ್ಲರೂ ಕೂಡ ಎಲ್ಲೈತೆ ಜನತಾದಳ, ಎಲ್ಲಿ ಹೋಯ್ತು ಅಂತಕ್ಕಂಥದ್ದು ಅನ್ಬೇಕಾದ್ರೂ ಕೂಡ ಫಿನಿಕ್ಸ್ ಥರ ಭೂಮಿಯಿಂದ ಮತ್ತೆ ಹುಟ್ಟು ಬಂದದ್ದು ನಮ್ಮ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರಿಂದ ಅಂತ ನಾನಾದರೂ ಕೂಡ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಅಂಥ ಸದೃಢವಾದ ಕಾರ್ಯಕರ್ತರು ಜನತಾದಳದಲ್ಲಿ ಇರೋದ್ರಿಂದ ಇವತ್ತು ಪಕ್ಷವನ್ನು ಯಾರೂ ಕೂಡ ಬೇರೆ ಸಮೇತ ಕಿತ್ತಾಕ್ಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥದ್ದನ್ನ ಮತ್ತೊಮ್ಮೆ ಎಲ್ಲರಿಗೂ ಕೂಡ ಸ್ಪಷ್ಟಪಡಿಸ್ತಾ, ಇವತ್ತು ಈ ಒಂದು ಸರ್ಕಾರ ಏನು ಭಾಗ್ಯಗಳ ಅಡಿನಲ್ಲಿ ಎಲ್ಲ ಬೆಲೆಗಳನ್ನು ಕೂಡ ಏರಿಕೆ ಮಾಡಿ ಇವತ್ತು ಎಲ್ಲದಕ್ಕೂ ಕೂಡ ಟ್ಯಾಕ್ಸನ್ನು ಹಾಕೋದ್ರ ಮುಖಾಂತರ ಇವತ್ತು ನಮ್ಮೆಲ್ಲರನ್ನೂ ಕೂಡ ಆರ್ಥಿಕ ಮಟ್ಟವನ್ನು ಕುಗ್ಗಿಸ್ತಕ್ಕಂಥ ಕೆಲಸವನ್ನು ಈ ಸರ್ಕಾರ ಏನು ಮಾಡಿದೆ, ಇದಕ್ಕೆ ಪುನರ್ ಇದಾಗಿ ನಮಗೆ ಒಂದು ಮ ಮುಂದಿನ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ನಮ್ಮ ಪಕ್ಷ ಅಧಿಕಾರಕ್ಕೆ ಬರಬೇಕು ಅಂದರೆ ಇವತ್ತು ಜನತಾದಳ ಮತ್ತು ಬಿ ಜೆ ಪಿ ಎರಡನ್ನೂ ಕೂಡ ಒಟ್ಟಾಗಿ ನಾವೇನು ನಮ್ಮ ಅಭ್ಯರ್ಥಿಗಳನ್ನ ನಿಲ್ಲಿಸಿದಂಥ ಸಂದರ್ಭದಲ್ಲಿ ನೂರ ಅರವತ್ತಕ್ಕೂ ಹೆಚ್ಚು ಸ್ಥಾನವನ್ನು ಗೆಲ್ಲೋದ್ರಲ್ಲಿ ಸಂಶಯ ಇಲ್ಲ ಅಂತ ಇವತ್ತು ಜನಗಳೇ ಮಾತಾಡೋದನ್ನು ನಾವು ನೋಡಿದಾಗ ಖಂಡಿತ ಇದಕ್ಕೆ ಪೂರಕವಾಗಿ ದೇವನಹಳ್ಳಿ ಜನ ಇವತ್ತು ನೀವೆಲ್ಲ ಕೂಡ ಇಲ್ಲಿ ನೆರೆದಿರ್ತಕ್ಕಂಥವ್ರು ನೋಡಿದ್ರೆ ಖಂಡಿತ ಖುಷಿ ಆಗ್ತದೆ. ನೀವೆಲ್ಲರೂ ಕೂಡ ಇನ್ನೊಂದೊಂದು ಓಟ್ ಹಾಕ್ಸಿದ್ರೆ ಮುನೆಗೋ ಇವರು ಯಾರು ನಿಸರ್ಗ ನಾರಾಯಣಸ್ವಾಮಿಯವರು ಗೆಲ್ಲೋದ್ರಲ್ಲಿ ಸಂಶಯ ಇಲ್ಲ ಅಂತ ಇವತ್ತೇ ಕೂಡ ಸ್ಪಷ್ಟ ಆಗ್ತದೆ. ಇದೇ ಹುಮ್ಮಸ್ಸು ಉತ್ಸಾಹ ನಿಮ್ಮೆಲ್ಲರಿಗೂ ಕೂಡ ಚುನಾವಣೆ ಆಗೋವರೆಗೂ ಇರಲಿ ಅಂತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಪಕ್ಷದಲ್ಲಿ ನಾವೆಲ್ಲರೂ ಕೂಡ ಒಟ್ಟಾಗಿ ಇವತ್ತು ಎಲ್ಲ ಸಮಾಜನೂ ಕೂಡ ಒಟ್ಟಿಗೆ ತಗೊಂಡು ಜಾತ್ಯತೀತ ಮನೋಭಾವದಿಂದ ನಾವು ನಮ್ಮ ಪಕ್ಷವನ್ನು ಬೆಳೆಸ್ಕೊಂಡ್ ಬಂದಿರತಕ್ಕಂಥವ್ರು ಸನ್ಮಾನ್ಯ ದೇವೇಗೌಡರು. ಇವತ್ತು ಸನ್ಮಾನ್ಯ ಕುಮಾರಣ್ಣವರು ಕುಮಾರಣ್ಣವರು ಇವತ್ತು ಅವರ ಒಂದು ನೇತೃತ್ವದಲ್ಲಿ ನಾವೆಲ್ಲರೂ ಕೂಡ ಪಕ್ಷವನ್ನು ಇಷ್ಟು ವರ್ಷ ಉಳಿಸ್ಕೊಂಡು ಬಂದಂಥದ್ದು. ಜೊತೆಯಲ್ಲಿ ಇವತ್ತು ಆಕಸ್ಮಿಕವಾಗಿ ಅವರು ಕೇಂದ್ರಕ್ಕೆ ಹೋಗಬೇಕಾದಂಥ ಸಂದರ್ಭ ಬಂದಾಗ ಇವತ್ತು ಕೇಂದ್ರದಲ್ಲೂ ಕೂಡ ಅವರು ರಾಜ್ಯದ ಮತ್ತು ದೇಶದ ಒಂದು ಹಿರಿಮೆಗೆ ಪಾತ್ರರಾಗಿ ಎರಡು ಬೃಹತ್ ಖಾತೆಗಳನ್ನ ವಹಿಸಿಕೊಂಡು ಅಲ್ಲೂ ಕೂಡ ಯಶಸ್ವಿಯಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು ನಾವು ನೋಡಿದಾಗ ಇಲ್ಲಿ ಈ ಸರ್ಕಾರ ಅವರಿಗೆ ಸ್ಪಂದಿಸಲಿಕ್ಕೆ ಬಿಡ್ತಾ ಇಲ್ಲ. ಅವ್ರು ಯಾವುದೇ ಒಂದು ಯೋಜನೆಗಳನ್ನ ರಾಜ್ಯಕ್ಕೆ ತರಕ್ ಕೊಟ್ರೆ ಅದಕ್ಕೆ ಅಡ್ಡಿ ಮಾಡ್ತಕ್ಕಂಥ ಕೆಲಸವನ್ನ ಏನು ಈ ಸರ್ಕಾರ ಮಾಡ್ತಾ ಇದೆ, ಇದೆಲ್ಲದಕ್ಕೂ ಕೂಡ ಮುಂದಿನ ದಿವಸಗಳಲ್ಲಿ ಜನ ತಕ್ಕ ಪಾಠ ಕಲಿಸ್ತಾರೆ ಅಂತ ನಮ್ಮೆಲ್ಲರಿಗೂ ಕೂಡ ನಿಖಿಲ್ ಕುಮಾರಸ್ವಾಮಿ ಅವರು ನಮ್ಮ ಜೊತೆ ಇದ್ದಾರೆ. ಅದು ದೇವೇಗೌಡರ ಮೂರನೇ ಕುಡಿಯಾಗಿರೋದ್ರಿಂದ ಖಂಡಿತ ಅವ್ರಿಗೂ ಕೂಡ ಅದೇ ರಕ್ತ ಹರಿತಾ ಇರೋದ್ರಿಂದ ಅದೇ ಹುಮ್ಮಸ್ಸು, ಉತ್ಸಾಹ, ಬಡವ್ರ ಬಗ್ಗೆ ಇರ್ತಕ್ಕಂಥ ಪ್ರೀತಿ, ಕಾಳಜಿ ಇದೆಲ್ಲದನ್ನು ಕೂಡ ನಾವು ಅವರಲ್ಲಿ ಕಾಣ್ಬೋದಾಗ್ತದೆ. ಅದನ್ನ ಮುಂದಿನ ದಿನಗಳಲ್ಲಿ ಅವರ ಮುಖಂಡತ್ವದಲ್ಲಿ ನಾವೆಲ್ಲರೂ ಕೂಡ ಪಕ್ಷವನ್ನು ಸದೃಢವಾಗಿ ಕಟ್ಟಿಕೊಂಡು ಪಕ್ಷವನ್ನು ಬೆಳೆಸಿ ಪಕ್ಷವನ್ನು ಮುಂದಿನ ದಿನಗಳಲ್ಲಿ ಅಧಿಕಾರಕ್ಕೆ ತಂದು ಎಲ್ಲ ಕಾರ್ಯಕರ್ತರಿಗೂ ಕೂಡ ಇವತ್ತು ಒಂದು ಸ್ಥಾನಮಾನ ಮತ್ತು ಎಲ್ರಿಗೂ ಕೂಡ ಒಂದು ಅಧಿಕಾರವನ್ನು ಕೊಡಿಸ್ಲಿಕ್ಕೆ ಗ್ರಾಮ ಪಂಚಾಯತಿ ಇರ್ಬೋದು, ಬರ್ತಕ್ಕಂಥ ಎಲ್ಲ ಚುನಾವಣೆಗಳು, ಇನ್ನೇನು ಗ್ರಾಮ ಪಂಚಾಯತಿಗಳು ಬರ್ತವೆ, ಪಟ್ಟಣ ಪಂಚಾಯತಿ, ಪುರಸಭೆಗಳು ಬರ್ತವೆ. ನಂತರ ಇವರು ಈ ಸರ್ಕಾರ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಮಾಡ್ಲಿಕ್ಕಾಗದಂಥ ಸರ್ಕಾರ ಮತ್ತು ಕಾರ್ಪೊರೇಷನ್ ಎಲೆಕ್ಷನ್ ಇದೆಲ್ಲದಕ್ಕೂ ಕೂಡ ತಕ್ಕ ಪಾಠ. ಇವತ್ತು ಸಂವಿಧಾನದ ಬಗ್ಗೆ ಎಲ್ರಿಗೂ ಕೂಡ ಪಾಠ ಹೇಳಲಿಕ್ಕೆ ಬರ್ತಾರೆ. ಸಂವಿಧಾನನ ಸರಿಯಾಗಿ ಆಚರಣೆ ಮಾಡಲಿಕ್ಕೆ ಇವ್ರಿಗೆ ಯೋಗ್ಯತೆ ಇಲ್ಲ. ಇದೆಲ್ಲದನ್ನು ಕೂಡ ತಕ್ಕ ಪಾಠ ಕಲ್ಸೋಣ.